ನಾಗಪ್ಪನ ಮಗಳೇ Nagamma. Hi, welcome back to my YouTube channel.
Audio Jungle.
ಎಲ್ಲಿದ್ದೀವಿ ಅಂತ ನೋಡ್ತಿದ್ದೀರಾ? ನಾವು ಇವಾಗ ಮತ್ತಿ ತಾಳೇಶ್ವರನ ದೇವಸ್ಥಾನದಲ್ಲಿದ್ದೀವಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಮಚ್ಚೆ ಮತ್ತಿ ತಾಳೇಶ್ವರನ ದೇವಸ್ಥಾನ. ಇಲ್ಲಿಗೆ ಬಂದಿದ್ದೀವಿ. ಮುಂದಿನ ವಾರ ಬುಧವಾರ ಷಷ್ಠಿ ಅಲ್ವಾ? ಪ್ರತಿ ವರ್ಷ ನಾವು ಇಲ್ಲಿಗೆ ಹಾಲು ತನಿ ಎರೆಯಕ್ಕೆ ಬರ್ತೀವಿ. ಇವತ್ತು ಅಲ್ಲಿಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ. ಈ ದೇವಸ್ಥಾನ ನಾವು ಇವತ್ತು ಶನಿವಾರ ಬಂದಿದ್ದೀವಿ. ಜನ ಜಾಸ್ತಿ ಇಲ್ಲ. ಅವರು ಹೊರಟೋಗ್ತೀನಿ ಅಂದರು, ಅದಕ್ಕೆ ಇದು ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡಿ, ಇಲ್ಲಿ ದೇವ್ರು ಕಾಣಿಸ್ತಿದೆ, ಅದೇ ದೇವಸ್ಥಾನ. ಇಲ್ಲೂ ಇನ್ನು ಮನೆಯವರೆಲ್ಲ ನಿಂತವ್ರೆ. ನಮ್ಮಜ್ಜಿ, ನಮ್ಮ ಮಮ್ಮಿ, ನಮ್ಮ ಮಗಳು, ನನ್ನ ತಂಗಿ, ಇಲ್ಲಿ ನಮ್ಮಕ್ಕ, ಅಲ್ಲಿ ನಮ್ಮಕ್ಕ, ನಮ್ಮಜ್ಜಿ, ನಮ್ಮೂರವರು. ಇನ್ನೂ ಸ್ವಲ್ಪ ಜನ ಬಂದವ್ರೆ.
ಕಾಣಿಕೆ ಹಾಕ್ಬಿಟ್ಟು ಹೆಸ್ರು ಹೇಳ್ಬೇಕು.
ಪೂಜೆ ಮುಗಿಸ್ಕೊಂಡು ಆಚೆಗೆ ಬಂದ್ವಿ. ನನ್ನ ತಂಗಿ ನಾವು ಎಲ್ಲ ಆಚೆ ಬಂದ್ವಿ. ಇದು ಮಹದೇಶ್ವರನ ದೇವಸ್ಥಾನ. ನಾವು ಶನಿವಾರ ಹೋಗಿದ್ರಿಂದ ದೇವಸ್ಥಾನ ಎಲ್ಲ ಬೇಗ ಬಾಗ್ಲಾಕ್ಬಿಡ್ತಿದ್ರು. ಹಾಗಾಗಿ ದೇವಸ್ಥಾನ ತೆಗ್ದಿರ್ಲಿಲ್ಲ. ಇದು
ಎಲ್ಲೆಲ್ಲಿ ಸ್ವಾಮಿ
ಶನಿವಾರ ಆಗಿದ್ದಕ್ಕೆ ಜನ ಎಲ್ಲ ಫುಲ್ ಖಾಲಿ ಇತ್ತು ದೇವಸ್ಥಾನದಲ್ಲಿ. ಜಾಸ್ತಿ ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು ಅಷ್ಟೇ.
ಬಸ್ಸಿಲ್ಲ ಎಂತ
ಸ್ವಲ್ಪ ಸ್ವಲ್ಪ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ನಾಳೆ ಭಾನುವಾರ ಜಾಸ್ತಿ ಜನ ಆಗ್ತಾರೆ.
ನೋಡಿ, ಇಷ್ಟೇ ದೇವಸ್ಥಾನ.
ನಾವು ಸ್ಕೂಲ್ಗೆಲ್ಲ ರಜೆ ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ಅಲ್ಲ, ಶನಿವಾರನೇ ಹೋಗಿದ್ವಿ.
ಅದು ಮಹದೇಶ್ವರನ ದೇವಸ್ಥಾನ. ಅಲ್ಲೇ ದೊಡ್ಡದು ಮರ, ರೌಂಡು.
ಮುಗಿಸ್ಕೊಂಡು ಬಂದ್ಬಿಡೋಣ.
ಅಲ್ಲಿ ಗುಡ್ಡ ಇದೆ, ಅಲ್ಲಿ ತನಿ ಎರೆಯೋದು.
ಯಾಕಂದರೆ ಬುಧವಾರ ಷಷ್ಠಿ, ಷಷ್ಠಿಗಿಂತ ಮುಂಚೆನೇ ಹೋಗಿ ತನಿ ಎರ್ಕೊಂಡು ಬರ್ತಿದ್ವು ಅಲ್ಲ, ಹಾಗಾಗಿ.
ಯಾವ್ದಪ್ಪ ಯಾವ್ದು ಮುಟ್ಬೇಡ್ದಂತ ಹೊಡಿತಾರೆ ಅವ್ರು ಬಿಟ್ಟಿರೋದು ನಡಿ ಅಜ್ಜಿ ಬಿಟ್ಟಿರೋದು ಮುಟ್ತಾನೆ ಕೊಂಡ್ಬಿಡು.
ಇದೇ ಮತ್ತಿ ತಾಳೇಶ್ವರಂದು ಕಲ್ಲು. ಇಲ್ಲೇ ಇದನ್ನು ತನಿ ಎರೆದು ಪೂಜೆ ಮಾಡೋದು. ಎರಡು ಹುತ್ತಗಳನ್ನ ಕಲ್ಲಲ್ಲೇ ಕಟ್ಬಿಟ್ಟಿದ್ದಾರೆ. ಅಲ್ಲಿಗೆ ಆ ತನಿ ಎರೆದು ಇದು ಮಾಡೋದು. ಇಲ್ಲಿ ಐದು ತಲೆ ಸರ್ಪ ಇದೆ ಅಂತ ಪ್ರತೀತಿ ಇದೆ. ಅದಕ್ಕೋಸ್ಕರ ಈ ದೇವಸ್ಥಾನದಲ್ಲಿ ಸಂಜೆ ಹೊತ್ತು ಯಾರೂ ಇರೋದಿಲ್ಲ. ಸಂಜೆ ಒಂದು ಆರು ಗಂಟೆ ತನಕ ಎಲ್ಲ ಪೂಜೆ ಮಾಡ್ಕೊಂಡು ವಾಪಸ್ ಹೊರಟೋಗ್ಬಿಡ್ತಾರೆ. ನಾವು ಮನೆಯಿಂದನೇ ಹಾಲು ಮೊಸರು ಎಲ್ಲ ತಂದಿದ್ವಿ.
ಆಂಟಿಗೋಸಿ ಕೊಡಿ.
ಅಲ್ಲಿ ಕಿತ್ತಾಗೈತೆ ನೋಡು.
ಕೊಡು ಒಂದ, ಒಂದು ನೀ ಹಾಕು, ಒಂದ್ ನನಗೆ ಕೊಡು. ಹೋಗವ.
ಒಂದೊಂದು ಚೂರು ಚೂರು ಹಾಕ್ಬಿಟ್ಟು ಕೊಡಿ. ಇಲ್ಲಿ ಇಲ್ಲಿ ಗೊಸಿ ಹಾಕ್ಬೇಕು, ನಾನು ಹಾಕಿಲ್ಲ. ಮಾಡ್ತಾ ಇದ್ದೀನಲ್ಲ. ಝೂಮ್ ಮಾಡಿ ಮಾಡಿ ಹಾಕ್ತೀನಿ.
ನನಗೆ ನಿನಗೆ ಹರ್ಸ್ಕೊಂಡಿದ್ದೀನಿ.
ಹಾ.
ಎಲ್ರಿಗೂ ಒಳ್ಳೇದು ಮಾಡಲಿ, ನನಗೂ ಬೇಗ ವಾಸಿ ಆಗ್ಲಿ, ನಮ್ಮ
ಹ್ಞೂ. ಮಾಲೆಯಾಗಿ ನಾಗರ ನಾಗಪ್ಪ ನಮ್ಮ ಆದಿಶ ಅಂತ ನಾಗಪ್ಪನ ಮಗಳೇ ನಾಗಮ್ಮ, ಕಳೇ ನಾಗಮ್ಮ.
ಚಟ್ನಿ ಹಣ್ಣು ಅದು ಸೇರ್ಕೊಂಡು ಭಾಳ ಪತ್ರೊಳಿ.
ಇದು ದೇವಸ್ಥಾನದಿಂದ ಆಚೆ ಮುಂದೆ ಹೀಗೆ ತ್ರಿಶೂಲ ಇದೆ. ಅಲ್ಲಿ ನೋಡಿ, ಪೂಜೆ ಮಾಡಿಸ್ಕೊಂಡು ಆಚೆಗೆ ಬರ್ತಾ ಇರ್ತೀವಿ.
ಇಪ್ಪತ್ತೈದು ಒಂದು ಎರಡು ಸಾವಿರದ ಹದಿನೈದು.
ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಎಡೆಗೆ ಅಂದರೆ ಪ್ರಸಾದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇನ್ನೆಲ್ಲನೂ ಮಾಡಿ ಅದಾದಮೇಲೆ ಊಟ ಗೀಟ ಎಲ್ಲನೂ ಮಾಡಿಕೊಂಡು ಆಮೇಲೆ ಇಲ್ಲಿ ಪ್ರಸಾದನ ತಗೊಂಡು ಬಂದು ದೇವ್ರಿಗೆ ಎಡೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಏನು ಪ್ರಸಾದ ಅಂತ ಅಂದರೆ, ದೇವ್ರಿಗೆ ಇಲ್ಲಿ ಅನ್ನ ಸಾಂಬಾರು ಮಾಡೋ ಹಾಗಿಲ್ಲ. ಬಾತು, ಮೊಸರನ್ನ, ವಡೆ ಇದನ್ನೇ ಮಾಡಿ ಎಡೆಗಿಡಬೇಕು. ಆಮೇಲೆ ಪಂಚಾಮೃತ, ಬೆಲ್ಲದನ್ನ ಇದನ್ನೇ ಮಾಡಬೇಕು. ಜಾಸ್ತಿ ಇಲ್ಲಿಗೆ ಬೆಲ್ಲದನ್ನ ಮಾಡೋರೇ ಜಾಸ್ತಿ ಬರೋದು. ಹಾಗಾಗಿ ಬೆಲ್ಲದನ್ನ ಪ್ರಸಾದ ಎಲ್ಲ ಮಾಡಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಬಂದು ಆಮೇಲಿಂದ ನೋಡಿ ಇಲ್ಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿಕೊಂಡು ಅದನ್ನೆಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡು ಆಮೇಲಿಂದ ಮೈಸೂರಿಗೆ ಹೊರಟ್ವಿ ನಾವು.